Renukaswamy ಕೊಲೆ ಕೇಸ್ನಲ್ಲಿ ಮತ್ತೊಬ್ಬ ನಟ ಯಾರೀತ? ದರ್ಶನ್, ಚಿಕ್ಕಣ್ಣ ಆಯ್ತು, ಜೊತೆಗೆ ಮತ್ತೊಬ್ಬ ನಟ ಇದ್ದ ಬಗ್ಗೆ ಇದೀಗ ಮಾಹಿತಿ ಲಭ್ಯವಾಗ್ತಾ ಇದೆ. ದರ್ಶನ್ ಇದಾಗ್ಲೇ ಅಂಧರಾಗಿದ್ದಾರೆ, ಚಿಕ್ಕಣ್ಣನ ಹೆಸರು ಇವತ್ತು ಕೇಳಿ ಬಂತು, ಅದರ ಜೊತೆಗೆ ಮತ್ತೊಬ್ಬ ನಟ ಇದ್ದ ಅಂತ. ಚಿಕ್ಕಣ್ಣ ಹಾಗೆ ಆ ನಟ ಇಬ್ರೂ ಒಟ್ಟಿಗೆ ತೆರಳಿದ್ರು ಅನ್ನುವಂತ ಮಾಹಿತಿ ಸಿಗ್ತಾ ಇದೆ. ರೆಸ್ಟೋ ಬಾರ್ನಲ್ಲಿದ್ದ ಮತ್ತೊಬ್ಬ ನಟನಿಗೆ ನೋಟಿಸ್ ನೀಡುವಂತ ಸಾಧ್ಯತೆ ಇದೆ. ಕೇವಲ ದರ್ಶನ್ ಜೊತೆಗೆ ನಟನಾಗಿದ್ದಿದ್ದು ಅಲ್ಲಿ ಚಿಕ್ಕಣ್ಣ ಮಾತ್ರ ಅಲ್ಲ, ಇನ್ನೊಬ್ಬ ನಟ ಕೂಡ ಇದ್ದ ಅಂತ. ಅದು ಯಾರು ಏನು ಅನ್ನೋದು ಗೊತ್ತಾಗ್ಬೇಕಿದೆ. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಮತ್ತೊಬ್ಬ ನಟ ಕೂಡ ಇರೋದು ಈಗ ಸಿಗ್ತಾ ಇರುವಂತ ಮಾಹಿತಿ. ಆತನಿಗೂ ಕೂಡ ನೋಟಿಸ್ ಅನ್ನ ಕೊಡುವಂತ ಸಾಧ್ಯತೆ ಇದೆ. ನೋಡಿ, ಒಂದ್ ಕಡೆಯಲ್ಲಿ ಚಿಕ್ಕಣ್ಣನ ಹೆಸರು ಕೇಳಿ ಬಂತು. ಅವತ್ತು ಕೊಲೆ ನಡೆಯೋದಕ್ಕೂ ಮುಂಚೆ ಅವರು ಪಾರ್ಟಿಯನ್ನ ಮಾಡಿದ್ರು ಎಲ್ಲಾ ಆರೋಪಿಗಳು ಸೇರಿ, ಅದರಲ್ಲಿ ಚಿಕ್ಕಣ್ಣ ಕೂಡ ಇದ್ರು ಅನ್ನೋದಾಗಿ ಗೊತ್ತಾಯ್ತು. ಇದೀಗ ಚಿಕ್ಕಣ್ಣ ಜೊತೆಗೆ ಮತ್ತೊಬ್ಬ ನಟ ಕೂಡ ಅವತ್ತಿನ ಪಾರ್ಟಿಯಲ್ಲಿ ಜೊತೆಯಲ್ಲೇ ಇದ್ರು ಅನ್ನೋದಾಗಿ ಇವರಿಂದಲೂ ಕೂಡ ಮಾಹಿತಿಯನ್ನ ಕಲೆ ಹಾಕುವ ಸಾಧ್ಯತೆ ಇದೆ. ಮತ್ತೊಬ್ಬ ನಟನಿಗೂ ಕೂಡ ನೋಟಿಸ್ ಕೊಡುವಂತ ಸಾಧ್ಯತೆ ದಟ್ಟವಾಗಿದೆ.